Mysuru Dasara ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಚೆಲ್ಲೆಲ್ಲು ನಗೆಯ ಪನ್ನೀರ. ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? Hi guys, hi everyone, welcome to Savithanisu YouTube channel. ನಾನು ನಿಮ್ಮ ಸವಿತಾ. ಬನ್ನಿ, ನಾನಿವತ್ತು ನಿಮಗೆ ಮೈಸೂರು ದಸರಾ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ತಂಗಿ ಅದನ್ನ ನಿಮಗೆ ವಿವರಣೆ ಮಾಡಿ ಹೇಳ್ತಾಳೆ.
ಇವತ್ತು ದಸರಾ ಇದೆ, ಅಂದ್ರೆ ನಮ್ಮ ನಾಡ ಹಬ್ಬ. ಮೈಸೂರಿನ ದಸರಾ ನೋಡಕ್ಕೆ ಇವತ್ತು ಇವರೆಲ್ಲರೂ ಫ್ಯಾಮಿಲಿ ಸಮೇತ ಬಂದಿದ್ದಾರೆ. ಹಂಗೆ ಮೈಸೂರ್ನ ನೋಡೋಕೆ ಅಂತ ಅಥವಾ ದಸರಾ ನೋಡಕ್ಕೆ ಅಂತ ಎಕ್ಸೈಟೆಡ್ ಆಗಿ ನನ್ನ ತಮ್ಮಂಗಂತೂ ಜ್ವರನೇ ಬಂದಾಗಿದೆ. ಇವತ್ತು ನಾವು ದಸರಾ ನೋಡೋದಿಕ್ ಹೋಗ್ತಾ ಇದೀವಿ. ಅದ್ರ ಸ್ಪೆಷಲ್ ಏನಂದ್ರೆ ನಮ್ಮ ಅಂಕಲ್ ತುಂಬಾ ಚಿಕ್ಕ ವಯಸ್ಸಿಂದ ನೋಡ್ಬೇಕು ನೋಡ್ಬೇಕು ಅಂತ ಇಷ್ಟಪಡ್ತಿದ್ರಂತೆ. ಬಟ್ ಇವತ್ತು ಅವ್ರಿಗೆ ಕಾಲ ಕೂಡ ಬಂದಿದೆ ದಸರಾ ಅಂಬಾರಿ ನೋಡೋಕೆ ಅಂತ. ಹಾಗೆ ಅವ್ರ ಜೊತೆ ಆ ಹೂವಿನ ಜೊತೆ ನಾರು ಸೇರುತ್ತೆ ಅನ್ನೋದ್ರ ಅನ್ನೋ ತರ ನಮ್ಮಕ್ಕ ಮತ್ತೆ ಅವ್ರ ಮಕ್ಳು ಎಲ್ಲರೂ ಸೇರ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಮನೆಗ್ ಬಂದಿದ್ದಾರೆ. ನಮ್ಮನೆಯಿಂದನೇ ನಾವು ದಸರಾಗ್ ಹೋಗ್ತಾ ಇದೀವಿ. ನಾನ್ ಮೈಸೂರಲ್ಲೇ ಇರೋದ್ರಿಂದ ನಾವು ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ ಫ್ಯಾಮಿಲಿಲಿ ಫಸ್ಟ್ ದಸರಾ ನೋಡಕ್ ಬಂದಿರೋ ಮೇನ್ ರಿಲೇಟಿವ್ ಫಂಕ್ಷನ್ ಅವ್ರು ಇವರೇ, ಫಸ್ಟ್ ಮೆಂಬರ್ ಇವರೇ. ಈ ಫ್ಯಾಮಿಲಿನೇ ಫಸ್ಟ್ ಟೈಮ್ ಬಂದ ಬಂದಿರೋದು. ಸೊ ನಾವೀಗ ಇವತ್ತಿನ ದಿನ ಏನೆಲ್ಲ ನೋಡ್ತೀವಿ, ಏನೆಲ್ಲ ದಸರಾ ಹೇಗಿರುತ್ತೆ ಫೆಸ್ಟಿವಲ್, ನಾಡ ಹಬ್ಬನ ನಿಮ್ಗೂ ತೋರಿಸ್ತೀವಿ, ಮಿಸ್ ಮಾಡದೆ ನೋಡಿ.
ಹಾಗೆ ನಾವೆಲ್ಲ ಫ್ರೆಶ್ ಆಗಿಬಿಟ್ಟು ಟಿಫನ್ಗೆ ಹೋಗೋಣ ಹೊರಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಯಾಕೆಂದರೆ ಅವಳು ಬಿಸ್ನೆಸ್ ವುಮನ್ ಆಗಿರೋದ್ರಿಂದ ಅವಳು ಬ್ಯುಸಿ ಇರ್ತಾಳೆ. ತಿಂಡಿ ಗಿಂಡಿ ಅಂದ್ಕೊಂಡು ನಾವೆಲ್ಲ ಕೂತ್ಕೊಂಡ್ರೆ ಬರೀ ಅದೇ ಆಗಿಬಿಡುತ್ತೆ. ನಾವು ತಿಂಡಿಗೆ ಹೋಗಿದ್ದೆ ಲೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಯಾಕೆಂದರೆ ನೈಟ್ ಲೇಟ್ ನೈಟ್ ಮಲಗಿದ್ರಿಂದ ನಾವು ನಿಧಾನವಾಗಿ ಇದ್ವಿ. ಯಾಕೆ ಅಂದರೆ ಅಲ್ಲಿ ನಮಗೆ ದಸರಾ ಅಂಬಾರಿ ನೋಡೋದಕ್ಕೆ ಸಿಗೋದು ತುಂಬ ಮಧ್ಯಾಹ್ನದಿಂದ ಶುರುವಾಗುತ್ತೆ. ಅಷ್ಟರೊಳಗೆ ನಾವು ರೀಚ್ ಆಗೋಣ ಅಂತೇಳ್ಬಿಟ್ಟು ಒಂದು ತಿಂಡಿಯನ್ನು ಮುಗಿಸ್ಕೊಂಡು ಎಲ್ಲರೂ ಕೂಡ ಹೋಗೋಣ ಅಂತೇಳ್ಬಿಟ್ಟು ಅಲ್ಲೇ ತಿಂಡಿಗೆ ಬಂದ್ವಿ. ಅವಳಿಗೆ ಯಾವಾಗ ರೆಗ್ಯುಲರಾಗಿ ಹೋಗೋವಂಥದ್ದು ಚೆನ್ನಾಗಿರೋ ಸ್ಪಾಟ್ ಆಗಿರಬೇಕು ಅಂತ ಹೇಳಿದ್ವು, ಅಲ್ಲಿ ಹೋದ್ವಿ. ಅದನ್ನು ಮುಗಿಸ್ಕೊಂಡ ನಂತರ ಅವ್ರದ್ದು ಟೂರಿಂಗ್ ಟ್ರಾವೆಲಿಂಗ್ ಏಜೆನ್ಸಿ ಇದೆ. ಅವಳು ಲೇಡೀಸ್ದು ಎಲ್ಲನೂ ಆರ್ಗನೈಸ್ ಮಾಡ್ತಾಳೆ ಟ್ರಿಪ್ಗಳ್ನೆಲ್ಲನೂ. ಅವ್ರದ್ದೇ ಆದಂಥ ತುಂಬ ಚೆನ್ನಾಗಿರೋ ಅಂಥ ಬಸ್ಸಸ್ ಇದೆ, ಕಾರ್ಗಳಿದೆ, ಮಿನಿ ಬಸ್ ಇದೆ, ಟಿ ಟಿ ಗಾಡಿ ಎಲ್ಲನೂ ತುಂಬ ಚೆನ್ನಾಗೆ ಆರ್ಗನೈಸ್ ಮಾಡಿದ್ದಾರೆ. ನಾವು ಇಲ್ಲಿ ನಂಬರ್ ಕೊಟ್ಟಿರ್ತೀವಿ, ಅವ್ರದ್ದು ಟೂರಿಂಗ್ ಟ್ರಾವೆಲಿಂಗ್ಸ್ ಏಜೆನ್ಸಿ ನಂಬರ್ ಕೊಟ್ಟಿರ್ತೀವಿ. ಯಾರಾದರೂ ಬರೀ ಲೇಡೀಸೇ ಹೋಗ್ಬೋದು ಅಂತ ಅಂದ್ಕೊಳ್ಳೋರು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲ ನಿಮಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ. ಅವಳು ಕೂಡ ಫ್ರೀಯಾಗಿ ನಮ್ಮ ಜೊತೆಗೆ ಬರಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೊರಗೆ ಹೋದ್ವಿ.
ನಾನು ಒಂದ್ ಗ್ಲಾಸ್ ಮುಗಿಸಿ ಇನ್ನೊಂದ್ ಗ್ಲಾಸಿಗೆ ರೆಡಿ ಆಗಿದ್ದೀನಿ.
ಮನೆಯವರೆಲ್ಲ ಗಾಡಿ ಪಾರ್ಕ್ ಮಾಡೋದು ಬರ್ತೀವಿ ಅಂತೇಳಿ ಆ ಕಡೆ ಹೋದರು. ನಾವು ಕೂಡ ವಾಕಲ್ಲಿ ಹಿಂಗೆ ಬರ್ತಾಯಿದ್ವಿ. ಅವಾಗ ಅಲ್ಲಿ ಒಂದು ಅಂಬಾರಿ ಥರನೇ ಒಂದು ಮಿನಿ ಅಂಬಾರಿನ ಮಾಡಿ ಇಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ.
ಸಂಜೆ ಐದೂವರೆಗೆ ಬರೋದು ಇಲ್ಲಿಗೆ ಅಂಬಾರಿ ಈ ರೋಡಿಗೆ. ಆದ್ರೆ ಇವಾಗ್ಲೇ ಜನ ಸೀಟ್ನ ರಿಸರ್ವ್ ಮಾಡ್ಕೊಂಡಿದ್ದಾರೆ. ಮನೆಯಿಂದ ಚೇ ಚೇರು ಅಥವಾ ಚಾಪೆ ಎಲ್ಲ ಹಾಕೊಂಡು ಬೆಳಗ್ಗೆ ಹತ್ತು ಗಂಟೆಯಿಂದಾನೇ ರಿಸರ್ವ್ ಮಾಡ್ಕೊಂಡಿದ್ದಾರೆ.
ಶಾಪೆಗಳು,
ಸೊ ನಾವು ನಮಿಗೂ ಅಷ್ಟು ಐಡಿಯಾ ಇರ್ಲಿಲ್ಲ.
ಕೆಲವೊಂದು ಶಾಪ್ ಅವರು
ಹೋಗ್ತಾ ಇದೀವಿ. ಒಂದ್ ಕಡೆ ಚೇರ್ ಹಾಕಿರ್ತಾರೆ ಗೌರ್ಮೆಂಟ್ ಅವ್ರ ಕಡೆಯಿಂದ. ಬಟ್ ಅಲ್ಲಿ ಏನ್ ಪ್ರಾಬ್ಲಮ್ ಅಂದ್ರೆ ಒನ್ ತೌಸಂಡ್ ಹೇಳ್ತಾರೆ ಒಂದ್ ಸೀಟಿಗೆ. ನಾವು ಫೈವ್ ಮೆಂಬರ್ಸ್ ಇದೀವಿ, ಫೈವ್ ತೌಸಂಡ್ ಹೇಳಿದ್ರು. ಸೊ ಅದಕ್ಕೆ ನಾವು ಆನ್ the way ಹಿಂಗೆ ಹೋಗ್ತಾ ಇನ್ನೆಲ್ಲಾದ್ರೂ ಸಿಗುತ್ತಾ ಅಂತ ನೋಡ್ತಾ ಇದೀವಿ.
ಮತ್ತೆ ಇಲ್ಲಿಗೆ ಬರೋದು ಫೈವ್ ತರ್ಟಿ ಆಗುತ್ತೆ ಮತ್ತೆ ಅಂಬಾರಿ.
ಫೈವ್ ತರ್ಟಿಗೆ ಇಷ್ಟೊಂದ್ ಜನ ಡಿಮಾಂಡ್ ಆಗಿ ಕಾಯ್ತಾ ಇದಾರೆ ನೋಡ್ರಿ ಎಲ್ಲಾನು ಕೂಡ.
ನೋಡಿ ಯಾವ ಲೆವೆಲ್ ಜನ ಕ್ರೌಡ್ ಇದಾರೆ ಅಂತ. ಇನ್ನು ಐದೂವರೆಗೆ ಹೆಂಗಿರ್
ಶಾಪ್ಗಳವರು ಕೂಡ ಅಲ್ಲಲ್ಲಿ ಚೇರ್ ಹಾಕಿ ಇಷ್ಟು ಕಾಸ್ಟ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ.
ಮುಂಚೆನೆ ಬೆಳಗ್ಗೆ
ನೋಡಿ ಎಷ್ಟೊಂದು ಕ್ರೌಡ್ ಇರುತ್ತೆ. ಇನ್ನು ಫೈವ್ ತರ್ಟಿಗೆ ಬರೋ ಅಂತ ಅಂಬಾರಿ ನೋಡೋದಕ್ಕೆ ಎಷ್ಟೊಂದು ಜನ ರಿಸರ್ವ್ ಆಗಿದ್ದಾರೆ ಆಲ್ರೆಡಿ.
ಅಲ್ಲಿ ನೋಡು ಅಲ್ಲಿ.
ನೋಡಿ ಜನಗಳ ಅವಳಿ ಹೆಂಗಿದೆ ಅಂತೇಳಿ. ಇದೊಂದು ಆರ್ ಎಂ ಸಿ ಮಾರ್ಕೆಟ್ ಅಂತ ಹೇಳ್ಬಿಟ್ಟಿದ್ದು. ಇದ್ರಲ್ಲೂ ಕೂಡ ಜನ ತೂರ್ಕೊಂಡ್ ಬರ್ತಿದ್ದಾರೆ ಅಂಬಾರಿ ನೋಡೋದಕ್ಕೋಸ್ಕರನ. ಅಷ್ಟು ಕ್ಯೂರಿಯಸ್ ಆಗಿದ್ದಾರೆ. ಇಲ್ಲಿ ಗೇಟ್ ಇಲ್ಲ ಏನಿಲ್ಲ, ಕಾಂಪೌಂಡ್ ಅನ್ನ ಹಾರ್ಕೊಂಡ್ ಬರೋ ಅಂತ ಲೆವೆಲ್ಗೆ ಅಂಬಾರಿ ನೋಡೋದಕ್ಕೆ ಅಷ್ಟು ಕ್ಯೂರಿಯಸ್ ಆಗಿದ್ದಾರೆ ಜನ.
ನಿಮಗೆ ನಾನೊಂದು ವಿಷಯ ಹೇಳ್ತೀನಿ, ಶಾಕ್ ಆಗ್ಬೋದು ನಿಮಗೆ, ಶಾಕ್ ಆಗಬೇಡಿ ದಯವಿಟ್ಟು. ಯಾಕೆ ಗೊತ್ತಾ, ಅಲ್ಲಿ ತುಂಬ ಜನ ಎಲ್ಲ ಸೇರಿರೋದು, ಅಲ್ಲೆಲ್ಲ ಕಾಂಪೌಂಡ್ ಹಾರೋದು, ಗೇಟ್ಗಳೆಲ್ಲ ತೆಗ್ಸಿ ಹೋಗ್ತಾ ಇರೋದೆಲ್ಲ ನೋಡಿ ಅಲ್ಲಿ ಒಂದು ಗೊಂಬೆ ಹ್ಯಾಂಗ್ ಮಾಡ್ಕೊಂಡ್ಬಿಟ್ಟಿತ್ತು. ನೋಡೋದಕ್ಕೆ ಕಣ್ಣು ಸಾಲ್ದಾಗ ಹೋಗ್ಬಿಡ್ತು.
ಇವಾಗ ನೋಡಿದ್ರಲ್ವಾ ನೀವು ಮೇಲೆ ಹೆಂಗೆ ಹ್ಯಾಂಗ್ ಆಗಿದ್ದಾಳೆ ಒಬ್ಬ ಹುಡುಗಿ ಅಂತ ಹೇಳಿದ್ರೆ, ಜನ ನೋಡ್ಲಾರ್ದನೆ ಕಣ್ಣು ಮುಚ್ಕೊಂಡು ಸಾಕಪ್ಪ ಸಾಕು ಅಂತ ಹ್ಯಾಂಗ್ ಆಗಿದ್ದಾಳೆ ನೋಡಿ.
ಓಡಾಡ್ತೀವಿ, ಯಾರು ಗೊತ್ತಿಲ್ಲ. ಹ್ಮ್ ಬಂತು, ಇಲ್ಲ ಸೀಟ್ ಸಿಕ್ಕಿತ್ತು. ನಾವೇ ಆಟ
How was Dasara?
ನಾವು ತುಂಬಾ ಹತ್ರದಿಂದಲೇ ಅಂಬಾರಿ ವೀಕ್ಷಣೆ ಮಾಡಿದ್ವಿ. ತುಂಬಾ ಹತ್ರ, ತುಂಬಾ ಹತ್ರ.
ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಸರ್.
ಮೈಸೂರು ಜನತೆ ತುಂಬಾ ಹಂಬಲಿದ್ದಾರೆ. ನೋಡಿ ನೋಡಿ, ಜನ ಸಾಗರ. ಅಂಬಾರಿ ಹೋದ ತಕ್ಷಣ ಎಲ್ಲ ವಾಪಸ್ ಮನೆ ಕಡೆ. ಅಂಬಾರಿ ಬನ್ನಿ ಮಂಟಪದ ಕಡೆ, ಜನ ಮನೆ ಕಡೆ.
ಏನಕ್ಕ
ಮೇಡಮ್, ಈಗ ಹೋಗೋದ ಆ ಕಡೆ? ಮೇಡಮ್, ಬಾ ಆ ಕಡೆ ಬನ್ನಿ ಮೇಡಮ್.
ನೀವು ಮಾಮೂಲಿ ಹಂಗ್ ಬಂದ್ಬಿಟ್ರಿ ಅಕ್ಕ.
ಪಾಸ್ ಮಾಡ್ರಿ.
ಹಂಗೆ ಇರು, ಲಿಪ್ಸ್ಟಿಕ್ ಹಚ್ಕೊತೀನಿ, ಹಂಗೆ ಇರು.
ಹಾಯ್.
ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸುಣ್ಣಾಗಿದೆ. ಐದು ಕೊಡಿ.
ಸಕ್ಕದಾಗಿದೆ.
ಸುತ್ತೋ
ಅಲ್ಲಿ ಆಹಾರ ಮೇಳನೂ ಕೂಡ ಆರ್ಗನೈಸ್ ಮಾಡಿದರು. ನಾವು ಕೂಡ ಒಂದ್ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ ನಾವು ಆಹಾರ ಮೇಳದೊಳಗೆ. ತುಂಬಾ ಚೆನ್ನಾಗಿತ್ತು.
ಬ್ಯಾರಿಕೇಡ್ ಹಾಕ್ದಂಗ್ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಬಂದು ತಿಂದು ಹೋಯ್ತಿದ್ರು.
ನಾವು ದಸರಾ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಾಗ ಹನ್ನೊಂದು ಗಂಟೆ ಆಗೋಗ್ಬಿಟ್ಟಿತ್ತಾಗಲೇ.
ಎಮರ್ಜೆನ್ಸಿ ಇದು ಕೊಡೋದು
ಕುಂಕುಮ ಕೊಟ್ಟಿದ್ರೆ ಆಗದವ
ಇರಿ, ಇದನ್ನ ಇದ್ರೊಳಗೆ ಹಾಕ್ಬೇಕಾ?
ಇದ್ರೊಳಗ.
ಇದು ಇದು ಅದು ಒಂದೊಂದ್ ಸ್ವಲ್ಪ ಹಾಕ್ಬೇಕು ವಾಪಸ್. ಗೊತ್ತಿಲ್ಲ ಯಾಕಂತ ಮಾಡ್ತಾರೆ.
ಹೌದೌದು, ಮಾಡ್ಬೇಕು ಬಾ. ನಾನು ಚೂರು ಕುಂಕುಮ ಕೊಟ್ಟು ನಂಗೆ ಎಲ್ಲ ಏನಕ್ಕೆ
ಈ ಡ್ರೆಸ್ ಅಲ್ಲಿ ಬೇಕಾಯ್ತು.
ಇರ್ಲಿ.
ಸೋಪ್ ಹಾಕಿಲ್ಲ, ಮುಖಕ್ಕೆ ಹಂಗೆ ಆಗ್ಬಿಡ್ತದೆ.
ಹಣ್ಣು
ಓನು
ಅದಕ್ಕೆ ಏನು ಕಮ್ಮಿ, ಅವತ್ತು ನೈಟ್ ಆಗಿತ್ತಲ್ಲ ಹಂಗಾಗಿ.
ಹಣ್ಣು. ಹ್ಮ್.
ಸೊ ನೀವು ನೋಡಿದ್ರಲ್ಲ ಹೇಗೆಲ್ಲ ಇತ್ತು ದಸರಾ ಉತ್ಸವ ಎಲ್ಲ, ಯಾವ ಥರ ವಿಡಿಯೋ ಮಾಡಿ ನಿಮಗೆ ಹಾಕಿದ್ವಿ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವಾಗ ನಾವು ದಸರಾ ಎಲ್ಲ ಮುಗಿಸ್ಕೊಂಡು ಮೈಸೂರನ್ನ ಖಾಲಿ ಮಾಡಿಕೊಂಡು ನಮ್ಮೂರ್ ಕಡೆ ಹೊರಟಿದೀವಿ. ಇವಾಗ ನಾವು ಹೋಗ್ತಾ ಇದ್ದೀವಿ.
ಹಾ, ಇವಾಗ ನಿನ್ನೆ ದಸರಾದ್ದು ಅಂಬಾರಿ ಎಲ್ಲ ತುಂಬಾ ಚೆನ್ನಾಗಿ ನೋಡಿದ್ವಿ.
ಹಾಗೆ
ನಾನು ಇಷ್ಟು ವರ್ಷ ನೋಡಿರ್ಲಿಲ್ಲ, ಇವ್ರ ಮುಖಾಂತರ ನಾನು ನೋಡಿದೆ. ಅಂಡ್ ಇವಾಗ ಎಲ್ಲ ಮುಗಿಸ್ಕೊಂಡು ಇನ್ನೊಂದ್ ಸ್ವಲ್ಪ ಪ್ಲೇಸಸ್ ಕವರ್ ಮಾಡ್ಕೊಂಡು ಊರಿಗೆ ಹೋಗೋ ಪ್ಲಾನ್ ಅಲ್ಲಿ ಇದ್ದಾರೆ.
ಬಾಯ್, ಮತ್ತೆ ಸಿಗೋಣ.
ಬಾಯ್ ಬಾಯ್.